ದಾವಣಗೆರೆ ಲೋಕಸಭಾ ಕ್ಷೇತ್ರದ ಜನಪ್ರಿಯ ಸಂಸದರು, ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಾಗಿರ್ತಕ್ಕಂಥ ಸಿ ಎಂ ಸಿದ್ದೇಶ್ವರ ಅವರ ಜನಪ್ರಿಯ ಸಂಸದರು, ಹಾಲಿ ಅಭ್ಯರ್ಥಿಗಳಾಗಿರ್ತಕ್ಕಂಥ ಸಿದ್ದೇಶ್ವರನವರನ್ನ ಸುಮಾರು ಮೂರು ಲಕ್ಷ ಮತಗಳ ಅಂತರದಿಂದ ಜಯಮಾಡಿ ಮಾಡಿಸಬೇಕಾಗಿ ತಮ್ಮ ಪ್ರಾರ್ಥನೆ ಬಂಧುಗಳು. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ರಾಜ್ಯದ ನಾಯಕರು ಆಗಿರ್ತಕ್ಕಂಥ ಬಿ ಶ್ರೀರಾಮುಲು ಅವರು ದಾವಣಗೆರೆ ಲೋಕಸಭಾ ಕ್ಷೇತ್ರದ ಜನಪ್ರಿಯ ಸಂಸದರು. ದೇಶವ ಕಾಯುವ ಸೇವಕ.
ಮೂರ್ಖರಿದ್ದಾರೆ ಇವಾಗ ಸುಪ್ರೀಂ ಕೋರ್ಟ್ ಮತ್ತು ನಂತರ ಇವಾಗ ಇನ್ಕಮ್ ಟ್ಯಾಕ್ಸ್, ಇ ಡಿ ಅವರು ಎಲ್ಲ ಕೂಡ ಅದರಲ್ಲಿ ಏನು ಉಳ್ಳಿಲ್ಲ ಅಂತ ಹೇಳಿ ಕೊಟ್ಟಿದ್ದಾರಲ್ಲ. ಮತ್ತೆ ಇವರು ಈ ರೀತಿ ಮಾತಾಡೋದ್ರಿಂದ ಅವರು ಚುನಾವಣೆ ಬಂದ್ರೆ ಸಾಕು ಏನೋ ಒಂದು ಗಿಮಿಕ್ಸ್ ಮಾಡ್ಕೋಬೇಕು, ಜೊತೆಲಿ ಮತ್ತೆ ಲಿಂಗಾಯತರು ಮತ್ತು ವೀರೇಶ್ ಅವ್ರನ್ನ ಧರ್ಮದ ಬಗ್ಗೆ ಮಾತಾಡಬೇಕು. ಒಬ್ರು ಡಿ ಕೆ ಶಿವಕುಮಾರ್ ಹೊಡೆದಿರೋದು ನಮ್ ತಪ್ಪಾಯ್ತು ಅಂದ್ರೆ ಅವನಂತಾನ, ಇವನು ಎಂ ಬಿ ಪಾಟೀಲ್ ಹೇಳ್ತಾನ, ಅದು ಮಾತಾಡೋದು ಅವ್ನು ಸರಿ ಇಲ್ಲ, ಅವನಿಗೇನ್ ಹಾಕಿದೆ ಅಂತಾರೆ. ಇವೆಲ್ಲ ಬಹಳ ನಾಟಕಗಳು ಜನರು ನೋಡಿದಾರ. ಈ ಸರಿ ಎರಡು ಪಕ್ಷಗಳನ್ನ ತಿರಸ್ಕಾರ ಮಾಡ್ತಾರೆ. ಇದರಲ್ಲಿ ಮೋದಿಯವರು ಅಲೆ ಇದೆಲ್ಲ, ಆ ಅಲೆ ಮುಂದೆ ಯಾರು ತಡೆಯಕ್ಕಾಗಲ್ಲ. ಬಟ್ ಬಹುತೇಕವಾಗಿ ಎಲ್ಲ ಯುವಕರು, ಎಲ್ಲ ಮಹಿಳೆಯರು, ರೈತರು ಎಲ್ಲರೂ ಕೂಡ ಮೋದಿಯವರು ಬಹಳಷ್ಟು ಚಲೋ ಕೆಲಸ ಮಾಡಿದ್ದಾರೆ, ಅವರು ಸಾಥ್ ಕೊಡ್ತಾರೆ ಎಲ್ಲರೂ.
ಸರ್, ಈಗ ಮೇ ಇಪ್ಪತ್ಮೂರರ ನಂತರ ಸರ್
ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮ್ದು ಟಾರ್ಗೆಟ್ ಇಷ್ಟೇ. ಈಗಿದ್ದಂಥ ಪರಿಸ್ಥಿತಿಯಲ್ಲಿ ಅವ್ರವ್ರು ಕಿತ್ತಾಡ್ಕೊಂತ ಇದ್ದಾರೆ. ಇವತ್ತು ಅವರೆಲ್ಲ ಲೀಡರ್ಗಳೆಲ್ಲ ಕೂಡ ಒಂದು ವೇದಿಕೆ ಮೇಲೆ ಕಾಣಿಸ್ಕೊಂತ ಇದ್ರು ಕೂಡ ಎಲ್ಲೋ ಒಂದು ಕಡೆ ಇಲ್ಲಿ ಕೆಳಮಟ್ಟದಲ್ಲಿದ್ದಂಥ ಕಾರ್ಯಕರ್ತರು ಅಸಮಾಧಾನಗೊಂಡಿದ್ದಾರೆ. ಅಲ್ಲಲ್ಲಿ ಕಿತ್ತಾಟಗಳಾಗ್ತಾ ಇದಾವ. ಬಿಜೆಪಿಯವರು ಮತ್ತು ಇದು ಜೆ ಡಿ ಎಸ್ ಅವರು ಮತ್ತು ಕಾಂಗ್ರೆಸ್ ಅವರು ಕಾರ್ಯಕರ್ತರು ಅವ್ರು ಒಂದಾಗಿದ್ದು ಕೂಡ ಈ ಹಳ್ಳಿ ಪ್ರದೇಶದಲ್ಲಿ ಒಂದಾಗಕ್ಕೆ ರೆಡಿ ಇಲ್ಲ. ಹಂಗಾಗಿ ಅಲ್ಲೆಲ್ಲ ನೋಡ್ತಾ ಇದ್ರೆ ಅಸಮಾಧಾನ ಬಹಳಷ್ಟು ಜಾಸ್ತಿ ಇರೋ ಕಾರಣ ಈ ಸರ್ಕಾರ ಮುಂದುವರಿಯಲ್ಲ ಅನ್ನೋದು ನಮ್ಮೆಲ್ಲರೂ ಕೂಡ ಒಂದ್ ರೀತಿ ಭವಿಷ್ಯ ಅನ್ಕೊಡಿ, ಇಲ್ಲಿದ್ರೆ ಒಂದು ಜನರು ಅಭಿಪ್ರಾಯ ಅನ್ಕೊಡಿ. ಹಂಗಾಗಿ ಈ ಚುನಾವಣೆಗಳ ನಂತರ ಈ ಸರ್ಕಾರ ಉಳಿಯಲ್ಲ ಉಳಿಯಲ್ಲ ಅನ್ನೋದು ನಾನು ಹೇಳ್ತೇನೆ. ಸಣ್ಣ ಹುಡುಗನ್ ಕೇಳಿ ದೊಡ್ಡವ್ರ ತನಕ ಕೂಡ ಇದೇ ಮಾತು ಮಾತಾಡೋದು
ಮೇ ಇಪ್ಪತ್ಮೂರು ನಂತರ ರಾಜ್ಯಾಧ್ಯಕ್ಷರು ಏನಾದ್ರು ಚೇಂಜ್ ಆಗ್ತಾರ, ಯಡಿಯೂರಪ್ಪನವರೇ ಮುಂದುವರಿತಾರ?
ಅಲ್ಲ. ಅದೆಲ್ಲ ಕೂಡ ರಾಷ್ಟ್ರೀಯ ಅಧ್ಯಕ್ಷರು ತೀರ್ಮಾನ ತಗೋಬೇಕು. ಇಲ್ಲಿ ಸದ್ಯಕ್ಕೆ ನಾವೇನ್ ಮಾತಾಡ್ತೀವಿ, ಪಾರ್ಟಿಯಲ್ಲಿ ಯಾರ್ಯಾರಿಗೆ ಸ್ಥಾನಮಾನ ಕೊಡ್ಬೇಕನ್ನೋದು ರಾಷ್ಟ್ರೀಯ ಅಧ್ಯಕ್ಷರು ತೀರ್ಮಾನ ತಗೊಂತಾರೆ. ನಮಗ್ ಬೇಕಾದ್ರೆ ಏನು, ಈ ಸರ್ಕಾರ ಇರಬಾರ್ದು. ಈ ಸರ್ಕಾರ ಇರಬಾರ್ದು ಅಂದ್ರೆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಅವರು ಅವ್ರು ರಾಜೀನಾಮೆ ಕೊಡ್ಬೇಕಾಗುತ್ತೆ. ಎದಕ್ಕೋಸ್ಕರವಾಗಿ ಅಲ್ಲಿ ಮಂಡ್ಯದಲ್ಲಿ ಇವತ್ತು ಏನ್ ಚುನಾವಣೆ ಅಂದ್ರೆ ಮೊದಲನೇ ಹಂತದ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವ್ರು ಎಲ್ಲಿ ಅಡ್ಡಾಡಿದ್ರು? ಎಲ್ಲಿ ಅಡ್ಡಾಡಿಲ್ಲ. ಅವ್ರ ಮಗನ್ ಗೆಲ್ಸ್ಕೋಬೇಕು ಮಂಡ್ಯ ಒಂದೇ ಬಿಟ್ರೆ ಎಲ್ಲಿ ಕೂಡ ಅಡ್ಡಾಡ್ಲಿಲ್ಲ. ಇವತ್ತು ಮೊನ್ನೆ
ಬೆಂಬಲಿಗರ ಹತ್ರ ಹೇಳಿಕೆ ಇದೆಲ್ಲ ನಿಜವಾಗುತ್ತಾ?
ಸಿದ್ದರಾಮಯ್ಯರೇ ಅನೇಕ ದೇವೇಗೌಡರನ್ನ ಅವ್ರಿಗೆ ಗೆಲ್ಲೋದು ಇಷ್ಟ ಇಲ್ಲ, ದೇವೇಗೌಡರೇ ಗೆಲ್ಲೋದು ಇಷ್ಟ ಇಲ್ಲ, ನಿಖಿಲ್ ಅವ್ರಿಗೆ ಗೆಲ್ಲೋದು ಇಷ್ಟ ಇಲ್ಲ, ಪ್ರಜ್ವಲ್ ಅವ್ರಿಗೆ ಗೆಲ್ಲೋದು ಇಷ್ಟ ಇಲ್ಲ, ಸ್ವತಃ ಸಿದ್ದರಾಮಯ್ಯವ್ರಿಗೆ ಇಷ್ಟ ಇಲ್ಲ. ಯಾಕಂದ್ರೆ ಅವ್ರು ಎಲ್ಲೋ ಒಂದು ಕಡೆ ಸೇಡ್ ತೀರಿಸ್ಕೊಳಕ್ಕೆ ಇಲ್ಲಿ ಅವಕಾಶ ಸಿಕ್ಕಿದ್ದಿಲ್ಲ, ಇದೊಂದು ಅವಕಾಶ ಅವ್ರಿಗೆ. ಯಾಕಂದ್ರೆ ಮುಂಚೆಯಿಂದ ಕೂಡ ಹಾವು ಮುಂಗಿಸ್ತಾರೆ ಇದ್ದಂಥವ್ರು. ಯಾಕಂದ್ರೆ ಸಿದ್ದರಾಮಯ್ಯರು ಅನೇಕ ಬಾರಿ ಕೂಡ ಮುಖ್ಯಮಂತ್ರಿ ಆದಂತ ಟೈಮಲ್ಲಿ ಕೂಡ ಇವರು ಜೆ ಡಿ ಎಸ್ ಪಕ್ಷದವ್ರನ್ನ ದೇವೇಗೌಡ ಹಿಗ್ಗಾಮುಗ್ಗ ಮಾತಾಡಿದ್ದಾರೆ. ನಂತರ ಅವರು ಕೂಡ ಸಿದ್ದರಾಮಯ್ಯರು ಕೂಡ ಇವ್ರ ಬಗ್ಗೆ ಮಾತಾಡಿದ್ರು. ಹಂಗಾಗಿ ಇವತ್ತು ಎಲ್ಲೋ ಒಂದು ಕಡೆ ಈ ಸರ್ಕಾರ ಜಂಟಿಯಾಗಿ ಮಾಡ್ಬೇಕನ್ನಂತ ತೀರ್ಮಾನ ತಗೊಂಡ ನಂತರ ಅವರೆಲ್ಲ ಕಾಟಾಚಾರಕ್ಕೋಸ್ಕರವಾಗಿ ಏನೋ ಜನರನ್ನ ತಪ್ಪು ತಿಳ್ಕೊಂತಾರೆ ಅಂತೇಳಿ ಅವರೆಲ್ಲ ಈ ರೀತಿ ಆಗ್ತಾ ಇದೆ. ಒಟ್ಟು ಪರಿಸ್ಥಿತಿ ಹೆಂಗಿದೆ ಅಂದ್ರೆ ದೇವೇಗೌಡರನ್ನ ಸೋಲಿಸ್ಬೇಕು, ಪ್ರಜ್ವಲ್ ಅವ್ರನ್ನ ಸೋಲಿಸ್ಬೇಕು, ಅಂದ್ರೆ ಮತ್ತೆ ನಿಖಿಲ್ ಅವ್ರು ಸೋಲಿಸ್ಬೇಕು ಅಂತೇಳಿ ಸಿದ್ದರಾಮಯ್ಯವರು ಪ್ಲಾನ್ ಮಾಡ್ತಾ ಇದಾರೆ ಅಂತೇಳಿ ಅವ್ರು ಬೇಕಾದಂತ ಹಿಂಬಾಲಕರನ್ನ ಕರೆದು ಜೆ ಡಿ ಎಸ್ಗೆ ನೀವು ಸಹಕಾರ ಕೊಡಬಾರ್ದು ಅಂತ ಹೇಳಿದಾರೆ ಅಂತೇಳಿ ಆ ಭಾಗದಲ್ಲಿ ಇದ್ದಂಥ ಜನರು ಮಾತಾಡ್ತಾರೆ.
ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ತಾರೀಕು ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗೋದು ಸೂರ್ಯಚಂದ್ರ ಸತ್ಯನೋ ಅಷ್ಟೇ ಸತ್ಯ. ಶ್ರೀರಾಮುಲು ಉಪಮುಖ್ಯಮಂತ್ರಿ ಆಗೋದು ಅಷ್ಟೇ ಸತ್ಯ. ಎಲೆಕ್ಷನ್ ಆಗಿದೆ. ಕಾಂಗ್ರೆಸ್ ಮತ್ತು ಜೆಡಿಎಸ್ ಅಪವಿತ್ರ ಮೈತ್ರಿ ಮಾಡ್ಕೊಂಡಿದ್ದ ತುಮಕೂರಲ್ಲಿ ಕಾಂಗ್ರೆಸ್ನವರು ಸಿಡಿದೆದ್ದಿದ್ದಾರೆ ದೇವೇಗೌಡರ ಮೇಲೆ. ಹಾಸನದಲ್ಲಿ ಕಾಂಗ್ರೆಸ್ನವರು ಪ್ರಜ್ವಲ್ ರೇವಣ್ಣ ಮೇಲೆ ಸಿಡಿದೆದ್ದಿದ್ದಾರೆ. ನಿಖಿಲ್ ಮಂಡ್ಯದಲ್ಲಿ ನಿಖಿಲ್ ಮೇಲೆ ಕಾಂಗ್ರೆಸ್ನಲ್ಲಿ ಸಿಡಿದೆದ್ದು ಸುಮಲತಾ ನಿಲ್ಲಿಸಿದ್ದಾರೆ. ಬಹುಶಃ ದಯಮಾಡಿ ಗಲಾಟೆ ಮಾಡಬೇಡ್ರಿ ಕೇಳಿ. ಬಹುಶಃ ಈ ಸರ್ಕಾರದ ರಿಸಲ್ಟು ಇವತ್ತು ಇಂಟೆಲಿಜೆನ್ಸ್ ಇಂದ ಇವತ್ತು ರಾತ್ರಿ ಎಲ್ಲ ಬೆಳಿಗ್ಗೆ ಗೊತ್ತಾಗ್ತದೆ, ಕುಮಾರಸ್ವಾಮಿ ಅವರಿಗೆ ಗೊತ್ತಾಗ್ತದೆ. ಅದೇ ರೀತಿ ಮೈಸೂರಲ್ಲಿ ಶಂಕರ್ ವಿಜಯಶಂಕರ್ ಅಂತಾರೆ ಕಾಂಗ್ರೆಸ್ನಿಂದ, ಅಲ್ಲೂ ಕೂಡ ಜೆಡಿಎಸ್ ಅವರಿಗೆ ಸಪೋರ್ಟ್ ಕೊಟ್ಟಿಲ್ಲ. ಈ ರಿಸಲ್ಟ್ ನೋಡಿ ಬೆಳಿಗ್ಗೆನೆ ಇವತ್ತು ಈ ಸಮ್ಮಿಶ್ರ ಸರ್ಕಾರ ಕಿತ್ಕೊಂಡ್ರು ಕೂಡ ನಾವು ಇದ್ರ ಬಗ್ಗೆ ನಾವು ಆಶ್ಚರ್ಯ ಪಡಬೇಕಾಗಿಲ್ಲ. ಕಾರಣ, ಇವತ್ತು ದೇವೇಗೌಡ ಅಂಡ್ ಸನ್ಸ್ಗೆ ಉತ್ತರ ಭಾರತದ ಅಥವಾ ಮಧ್ಯ ಕರ್ನಾಟಕದ ಚಿಂತೆ ಇಲ್ಲ. ಮಂಡ್ಯ, ಮೈಸೂರು, ಹಾಸನ ಬಿಟ್ಟರೆ ಯಾವುದೇ ತರ ಅವ್ರಿಗೆ ಚಿಂತೆ ಇಲ್ಲ. ಆ ಒಂದು ಧಾರವಾಡ ಜಿಲ್ಲೆಗೆ ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ಕೊಟ್ಟಿದ್ದಾರೆ. ಮಧ್ಯ ಕರ್ನಾಟಕದ ನಮ್ಮ ಜಿಲ್ಲೆಗೆ, ನಮ್ಮ ಶಾಸಕರಿಗೆ ಹಣವನ್ನೇ ಕೊಡೋದನ್ನ ಕಡಿಮೆ ಮಾಡಿದ್ದಾರೆ.